ರೈತರ ಹೋರಾಟಕ್ಕೆ, ರೈತರ ಬೇಡಿಕೆ ಈಡೇರಲಿ.
ಬೆಸ್ಕಾಂ ಎಂ ಡಿ ಅವರು ಒಂದು ಪತ್ರಿಕಾ ಪ್ರಕಟಣೆ ಮಾಡಿದರು. ಇನ್ನು ಮುಂದೆ ಕಟ್ಟಡಗಳಿಗೆ ಹೊಸ ಇದು ಗೃಹ ಗೃಹ ಇದಕ್ಕೆ ಮನೆಗಳಿಗೆ ಕರೆನ್ಸಿ ಮೀಟ್ರ್ ಹಾಕ್ತೀವಿ ಅಂತ. ಕರೆನ್ಸಿ ಮೀಟ್ರ್ ಹಾಕ್ತೀವಿ ಅಂತಂದರೆ ಈಗೇನು ನಾವು ಮೊಬೈಲ್ಗೆ ಕರೆನ್ಸಿ ಕರೆನ್ಸಿ ಹಾಕಲಿಲ್ಲ ಅಂದರೆ ಆ ದುಡ್ಡು ಕಡೆ ಆದ ತಕ್ಷಣವೇ ಅದು ಇದು ಬಂದಾಗುತ್ತೆ, ಅದು ಪ್ರಚಾರ ಬಂದಾಗುತ್ತೆ. ಟಿ ವಿಗೆ ಏನು ಕರೆನ್ಸಿ ಇಲ್ಲ ಅಂದರೆ ಪ್ರಚಾರ ಕಡಿತ ಆಗುತ್ತೆ. ಅದೇ ರೀತಿ ಇನ್ನು ಮುಂದೆ ಮೀಟ್ರ್ಗಳಿಗೂ ಕೂಡ ನಾವು ಕರೆನ್ಸಿ ಮೀಟ್ರ್ಗಳು ಹಾಕ್ತೀವಿ. ಅಲ್ಲಿ ಎಷ್ಟು ಕರೆನ್ಸಿ ಹಾಕಿರ್ತೀವಿ ಅಷ್ಟು ಬೆಳಕು ಕೊಡುತ್ತೆ. ಆ ದುಡ್ಡು ಕಟ್ಟಾದ ಬೆಳಕು ನಿಂತೋಗುತ್ತೆ. ಅಂಥ ಮೀಟ್ರ್ಗಳನ್ನು ಅಳವಡಿಸ್ತೀವಿ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದು. ಇದು ಬಡವರ, ರೈತರ, ಗ್ರಾಹಕರ ವಿರೋಧಿ ಸರ್ಕಾರ, ಇದು ವಿರೋಧಿ ನಡವಳಿಕೆ ಅಂತೇಳಿ ನಾವು ರೈತ ಸಂಘ ಇವತ್ತು ಉಗ್ರವಾದ ಪ್ರತಿಭಟನೆಯನ್ನು ಮಾಡ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ನಾವು ಬೆಸ್ಕಾಂ ಇಲಾಖೆಗೆ ನಮ್ಮ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದೆ ಇದು ಯಾವ ರೀತಿ ಅಂದರೆ ಬಡವರಿಗೆ ಕೊಡ್ತಕ್ಕಂಥ ಭಾಗ್ಯ ಜ್ಯೋತಿ ಆಗಿರಲಿ, ಮಂಡಲ ಜ್ಯೋತಿ ಆಗಿರಲಿ, ಇವತ್ತು ಉಚಿತ ವಿದ್ಯುತ್ ಕೊಡ್ತಾ ಇದ್ರು. ಈ ಕರೆನ್ಸಿ ಮೀಟರ್ ಹಾಕಿದ್ರೆ ಎಲ್ಲರೂ ಕೂಡ ಹಣ ಹಾಕ್ಸಿ ಕರೆನ್ಸಿ ಹಾಕ್ಸ್ಲೇಬೇಕಾಗುತ್ತೆ. ಆದರೆ ಬಡವರಿಗೂ ಯಾರಿಗೂ ಇನ್ನು ಮುಂದೆ ಉಚಿತ ವಿದ್ಯುತ್ ಸಿಗಲ್ಲ. ಕಾಲಕ್ರಮೇಣ ರೈತರ ಪಂಪ್ಸೆಟ್ಟು ಮತ್ತು ಎಲ್ಲ ಬಡವರಿಗೆ ಕೊಡ್ತಕ್ಕಂಥ ಸಬ್ಸಿಡಿಗಳನ್ನು ನಿಲ್ಲಿಸೋದಕ್ಕೆ ಇದು ಖಾಸಗಿ ಕಂಪನಿಗಳ ಒಳ ಒಪ್ಪಂದದಲ್ಲಿ ಇವತ್ತು ಬೆಸ್ಕಾಂ ಇಲಾಖೆಗೆ ಕೆಲಸ ಮಾಡುತ್ತೆ. ಈ ಹಿಂದೆ ಎರಡು ವರ್ಷದ ಹಿಂದೆ ಖಾಸಗಿ ಕಂಪನಿಗಳು ನಾವು ಖಾಸಗೀಕರಣ ಮಾಡೋದಕ್ಕೆ ಉದ್ದೇಶ ಮಾಡಿತ್ತು ವಿದ್ಯುತ್ ಇಲಾಖೆ. ಆದರೆ ರೈತರು ಪ್ರಬಲವಾದ ವಿರೋಧ ಮಾಡಿದ ಮೇಲೆ ಅದನ್ನು ಕೈಬಿಡಲಾಗಿತ್ತು. ಇವತ್ತು ಕೂಡ ನಾವು ರಾಜ್ಯದ ರೈತರು ಯಾವುದೇ ಕಾರಣಕ್ಕೂ ಕೂಡ ಇಂಥ ಒಂದು ಕಾನೂನನ್ನ, ರೈತ ವಿರೋಧಿ, ಬಡವರ ವಿರೋಧಿ, ಗ್ರಾಹಕರ ವಿರೋಧಿ ಕಾನೂನನ್ನ ನಾವು ಮಾಡಿದ್ರೆ ಒಪ್ಪೋದಿಲ್ಲ, ಉಗ್ರವಾದ ಹೋರಾಟವನ್ನು ಮಾಡ್ತೀವಿ.